ಸೈಬರ್ ಅಪರಾಧಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಸಿಪಿಐ ಐ ಆರ್ ಪಟ್ಟಣಶೆಟ್ಟಿ ಹೇಳಿಕೆ. ಇವತ್ತಿನ ದಿನಗಳಲ್ಲಿ ತಂತ್ರಜ್ಞಾನ ಹೆಚ್ಚಾದಂತೆ ಸೈಬರ್ ಅಪರಾಧಗಳ ಸಂಖ್ಯೆ ಕೂಡ ಇಂದು ಜಾಸ್ತಿಯಾಗುತ್ತಿದೆ ಎಂದು ಸಿಪಿಐ ಐ ಆರ್ ಪಟ್ಟಣಶೆಟ್ಟಿ ತಿಳಿಸಿದರು. ರಾಮದುರ್ಗ ಪಟ್ಟಣದ ಈರಮ್ಮ ಯಾದವಾಡ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸೈಬರ್ ಕ್ರೈಂ ಅಪರಾಧದ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಇವತ್ತಿನ ಕಾಲಮಾನದಲ್ಲಿ ತಂತ್ರಜ್ಞಾನ ಬೆಳವಣಿಗೆ ಹೊಂದಿದ್ದು, ಅದರ ಜೊತೆಗೆ ಸೈಬರ್ ಅಪರಾಧಗಳ ಸಂಖ್ಯೆ ಕೂಡ ಜಾಸ್ತಿಯಾಗುತ್ತಿದೆ. ಅದರಲ್ಲೂ ಶಿಕ್ಷಿತ ವರ್ಗದವರೇ ಜಾಸ್ತಿ ಸೈಬರ್ ಕ್ರೈಮ್ ಅಪರ ಅಪರಾಧಕ್ಕೆ ಒಳಗಾಗುತ್ತಿದ್ದಾರೆ ಎಂದು ವಿಷಾದವನ್ನು ವ್ಯಕ್ತಪಡಿಸಿದರು. ಇಂತಹ ಕ್ರೈಮ್ ಮಾಡುವವರ ತಂಡ ಹೊರರಾಜ್ಯದಲ್ಲಿ ಹೆಚ್ಚಾಗಿ ಕಂಡುಬರುತ್ತಿದ್ದು, ತಮ್ಮ ಸ್ಮಾರ್ಟ್ಫೋನ್ ಹ್ಯಾಕ್ ಮಾಡುವ ಮೂಲಕ ತಮ್ಮ ಹಣವನ್ನು ದೋಚುವ ಕಾರ್ಯವನ್ನು ಮಾಡುತ್ತಿದ್ದು, ವಿದ್ಯಾರ್ಥಿಗಳಾದ ತಾವು ಈ ನಿಟ್ಟಿನಲ್ಲಿ ಎಚ್ಚರ ವಹಿಸಬೇಕು ಎಂದು ಕಿವಿಮಾತು ಹೇಳಿದರು. ಈ ವೇಳೆ ಕಾಲೇಜಿನ ಪ್ರಾಚಾರ್ಯರಾದ ಎ ಬಿ ವಗ್ಗರ್, ನಿವೃತ್ತ ಉಪನ್ಯಾಸಕರಾದ ಚಿಕ್ಕನರಗುಂದ್, ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಮಹೇಶ್ ಪಾಟೀಲ್, ಉಪನ್ಯಾಸಕರಾದ ಡಾಕ್ಟರ್ why we Kulkarni ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉಪನ್ಯಾಸಕಿ ಡಾಕ್ಟರ್ ಮಹಾಲಕ್ಷ್ಮಿ ಭೂಷಿ, ದೈಹಿಕ ನಿರ್ದೇಶಕ ಎಂಎನ್ ಸಾರ್ವಾನ್, ಸಹಾಯಕ ಪ್ರಾಧ್ಯಾಪಕ ತ್ರಿಶಾಂತ್ ಚಂದ್ರಶೇಖರ್ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಉಪನ್ಯಾಸಕ್ಕೆ ಬರ್ಬೇಕ್ರಿ ಸರ್ ಅಂತಂದ್ರೆ ನನಗೆ ನನಗೆ ಪ್ರಾಕ್ಟಿಕಲ್ ಆಗಿ ಅನುಭವ ನನಗಿಲ್ಲ. ಲೆಕ್ಚರ್ ಅಂದ್ರೆ ನಿಮ್ಮ ಸರ್ ಬಹಳ ಚೆನ್ನಾಗಿ ಬರ್ತಾರೆ, ಬೋರ್ಡ್ ಮೇಲೆ ಏನಾರ ಪಾಯಿಂಟ್ಸ್ ಇದ್ದು ನೋಟ್ ಮಾಡಿ ಒನ್ ಬೈ ಒನ್ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತಾರೆ. ನೀವೊಂದು ಸಿಸ್ಟಮ್ಗೆ ಅಡಾಪ್ಟ್ ಆಗಿರ್ತೀರಿ. ಲೆಕ್ಚರ್ ಅಂದ್ರೆ ಹಿಂಗೆ ಇರ್ತೈತಿ ಅಂತೇಳಿ. ಆದ್ರೆ ನಮ್ಮ ಪೊಲೀಸದ್ದು ಹಂಗೆ ಇರಂಗಿಲ್ಲ, ಹೆಂಗೆಂಗೋ ಇರ್ತೈತಿ ನಮ್ದು. ನನಗೆ ರಿಸೋರ್ಸ್ ಪರ್ಸನ್ ಅಂತ ಕರೆದಿರಿ ನೀವು. ಸೈಬರ್ ಕ್ರೈಮ್ ಮತ್ತು ಸೈಬರ್ ಸೆಕ್ಯೂರಿಟಿ ಒಳಗಡೆ ಇವತ್ತಿನ ದಿನ ಬಹಳ ಜನ ರಿಸೋರ್ಸ್ ಪರ್ಸನ್ ನಾನು ಕಂಡ್ಕೊಂಡಂಗ ನಾನು ಸದ್ಯ ಒಂದು ಸುಮಾರು ಮೂರ್ನಾಲ್ಕು ವರ್ಷದಲ್ಲಿ ಒಬ್ಬ ರಿಸೋರ್ಸ್ ಪರ್ಸನನ್ನು ನಾನು ಮೀಟ್ ಮಾಡಿದ್ದು ನಾನು.